ಬಾಬು ಜಗಜೀವನ್ ರಾಮ್ ಹಾಗೂ ಅಂಬೇಡ್ಕರ್ ಜಯಂತಿ ಅದ್ದೂರಿಯಾಗಿ ಆಚರಿಸಲು ನಿರ್ಧಾರ. ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ್ ರಾಮ್ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ತಾಲೂಕು ಆಡಳಿತದಿಂದ ಅದ್ದೂರಿಯಾಗಿ ಆಚರಿಸಲು ತಹಶೀಲ್ದಾರ್ ಬಿಎಸ್ ಕಡಕಭಾವಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಏಪ್ರಿಲ್ ಐದರಂದು ಬಾಬು ಜಗಜೀವನ್ ರಾಮ್ ಭಾವಚಿತ್ರವನ್ನ ಪಟ್ಟಣದ ಪ್ರವಾಸಿ ಮಂದಿರದಿಂದ ಗೊಂಬೆ ಕುಣಿತ ವಾದ್ಯದೊಂದಿಗೆ ಮೆರವಣಿಗೆ ಟಿಪ್ಪು ಸುಲ್ತಾನ, ಬಸವೇಶ್ವರ, ಅಂಬೇಡ್ಕರ್, ಮಹಾವೀರ ವೃತ್ತದ ಮೂಲಕ ನಡೆದು ಹಂಜಗಿ ರಸ್ತೆಯಲ್ಲಿರುವ ಬಾಬು ಜಗಜೀವನ್ ರಾಮ್ ಭವನಕ್ಕೆ ತಲುಪಿ ಸಭೆ ನಡೆಸಲು ತೀರ್ಮಾನಿಸಲಾಯಿತು. ಅಂದು ಪಟ್ಟಣದ ಎಲ್ಲಾ ವೃತ್ತಗಳನ್ನ ದೀಪಾಲಂಕಾರ ಮಾಡಲು ಹೇಳಲಾಯಿತು. ಅಂದು ಪಟ್ಟಣದ ಎಲ್ಲಾ ವೃತ್ತಗಳನ್ನ ದೀಪಾಲಂಕಾರ ಮಾಡಲು ಹೇಳಲಾಯಿತು. ಏಪ್ರಿಲ್ ಹದಿನಾಲ್ಕರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯಂದು ಪ್ರವಾಸಿ ಮಂದಿರದ ಅಂಬೇಡ್ಕರ್ ಅವರ ಭಾವಚಿತ್ರ ಮೆರವಣಿಗೆ ಬಿಇಒ ಕಚೇರಿಯಲ್ಲಿನ ಗುರುಭವನಕ್ಕೆ ಸಾಗಿ ಸಭೆ ನಡೆಸಲು ತೀರ್ಮಾನಿಸಲಾಯಿತು. ತಹಸೀಲ್ದಾರ್ ಬಿಎಸ್ ಕಡಕಬಾವಿ, ತಾಲೂಕು ಪಂಚಾಯತ್ ಇಒ ನಂದೀಪ ರಾಠೋಡ, ಸಮಾಜ ಕಲ್ಯಾಣ ಅಧಿಕಾರಿ ಉಮೇಶ ಲಮಾಣಿ, ಪುರಸಭೆ ಮುಖ್ಯಾಧಿಕಾರಿ ಶಿವಾನಂದ ಪೂಜಾರಿ, ಕೃಷಿ ಅಧಿಕಾರಿ ಮಹದೇವಪ್ಪ ಏವೂರ, ತೋಟಗಾರ ತೋಟಗಾರ ಅಧಿಕಾರಿ ಎಚ್ಎಸ್ ಪಾಟೀಲ, ಸಿಡಿಪಿಒ ಗೀತಾ ಗುತ್ತರಗಿಮಠ, ಎಇಇ ಶಿವಾಜಿ ಬನಸೋಡೆ, ದಯಾನಂದ ಮಠ, ಲಿಖಿತ ಮುಖಂಡರಾದ ರಿಟೆಕ್ ದಲಿತ ಮುಖಂಡರಾದ ವಿನಾಯಕ ಗುಣಸಾಗರ, ಚಂದ್ರಶೇಖರ ಹೊಸಮನಿ, ಧರ್ಮು ಸಾಲೋಟಗಿ, ಬಿಎಸ್ ತಳವಾರ, ಸುರೇಶ್ ನಡಗಡ್ಡಿ, ವಿಕಾಸ ಗುಡುಮಿ, ಬಾಬು ಕುಡುಮಿ, ನಾಗೇಂದ್ರ ಮೇತ್ರಿ, ಅಯುಬ ನಾಟೀಕಾರ, ದತ್ತಾ ಬಂಡನವರ, ಸಂಜೀವ್ ದಶವಂತ, ಪರಶುರಾಮ ಭಾವಿಕಟ್ಟಿ ಮೊದಲಾದವರು ಸಭೆಯಲ್ಲಿ ಹಾಜರಿದ್ದರು.